ಹಾಯ್ ಫ್ರೆಂಡ್ಸ್, ಇದು ಸೋಮವಾರದ ವಿಡಿಯೋ, ಅಂದರೆ ಸಂಕ್ರಾಂತಿ ಹಬ್ಬದ ವಿಡಿಯೋ. ಫ್ರೆಂಡ್ಸ್, ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆಯದನ್ನೇ ಮಾತನಾಡಿ. ಫ್ರೆಂಡ್ಸ್, ನಾವು ಹಬ್ಬದಲ್ಲಿ ಅಮ್ಮವ್ರ ಮನೇಲಿದ್ವು, ಅಂದರೆ ನಮ್ಮ ಅತ್ತೆ ಮನೇಲಿದ್ದೀವಿ. ನಮ್ಮ ಮನೆಗೂ ನಮ್ಮ ಅತ್ತೆ ಮನೆಗೂ ಅಷ್ಟು ದೂರ ಏನಿಲ್ಲ, ಬಟ್ ಹಬ್ಬಕ್ಕೆ ಅಂತ ಇಲ್ಲಿಗೆ ಬಂದಿದ್ವು. ಸೊ ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ಒಂದು ಕಡೆ ಪೂಜೆಗೂ ಕೂಡ ರೆಡಿ ಮಾಡಿಕೊಂಡು ಕಡಲೆಕಾಯಿ ಗೆಣಸು ಎಲ್ಲ ಬೇಯಿಸ್ಕೊತಾ ಇದ್ದೆ. ಫ್ರೆಂಡ್ಸ್, ನನಗೆ ಹೂವಿನಲ್ಲಿ ದೇವ್ರ ಮನೆನ ಅಲಂಕಾರ ಮಾಡೋದು ಅಂದರೆ ತುಂಬಾ ಇಷ್ಟ. ಎಷ್ಟು ಹೂವು ಇದ್ರೂ ಸಾಕಾಗಲ್ಲ ಅಷ್ಟು ಅಲಂಕಾರ ಮಾಡೋದಕ್ಕೆ. ಫೈನಲಿ ಎಲ್ಲ ಕಡಲೆಕಾಯಿ ಕೂಡ ಎಲ್ಲ ಬೆಂದಿತ್ತು, ದೀಪ ಕೂಡ ಹಚ್ಚಿದಾಯಿತು. ಎಲ್ಲ ಪ್ರಸಾದಕ್ಕೆ ಎಡೆ ಇಟ್ಟು ದೀಪ ಕೂಡ ಹಚ್ಚಿದೆ. ಫ್ರೆಂಡ್ಸ್, ಹೇಗೆ ಕಾಣ್ತಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನನಗೆ ಈ ಥರ ಎಲ್ಲ ದೇವ್ರ ಮನೆನ ಅಲಂಕಾರ ಮಾಡೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಸ್ವಲ್ಪ ಹೂವಿನಲ್ಲಿ ರಂಗೋಲಿ ಕೂಡ ಹಾಕ್ಕೊಂಡಿದ್ದೆ. ಸೊ ಫ್ರೆಂಡ್ಸ್, ಬೆಳಗ್ಗೆ 5 ಗಂಟೆಗೆ <laughs> ಸ್ಟಾರ್ಟ್ ಮಾಡಿದ್ದಕ್ಕೆ 7:30 8 o'clock ಆಗಿತ್ತು ದೀಪ ಹಚ್ಚೋ ಅಷ್ಟರೊಳಗೆ. ಎಲ್ಲ ಪ್ರೋಸೆಸಿಂಗ್ ಎಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ಚೋದು. ಫ್ರೆಂಡ್ಸ್, ಇದು ನಮಗೆ ವರ್ಷದ ಮೊದಲನೇ ಹಬ್ಬ. ಇದು ಹೇಳಬೇಕು ಅಂದರೆ ರೈತರಿಗೆ ವಿಶೇಷವಾದ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರು ವರ್ಷ ಪೂರ್ತಿ ಕಷ್ಟಪಟ್ಟು ಬೆಳೆದಿರೋಂಥ ಬೆಳೆಗೆ ಇವತ್ತು ಪೂಜೆ ಸಲ್ಲಿಸೋವಂಥ ಒಂದು ದಿನ. ಸೊ ಎಲ್ಲ ರೈತರ ಬೆಳೆ ಕೂಡ ತುಂಬಾ ಚೆನ್ನಾಗಿ ಬಂದಿರಲಿ ಅಂತ ಆಶಿಸ್ತೀನಿ. ಸೊ ಅದಕ್ಕೆ ತುಂಬ ಒಳ್ಳೆ ಫಲ ಕೂಡ ಸಿಗಲಿ ಅಂತ ಆಶಯಿಸ್ತೀನಿ. ಸೊ ಫ್ರೆಂಡ್ಸ್, ಪೂಜೆ ಪ್ರೋಸೆಸ್ ಕೂಡ ಎಲ್ಲ ಮುಗಿಸಿ ನಾನಿವತ್ತು ಸಾಂಬಾರು, ಇದ್ಕಿದ ಬೇಳೆ ಸಾಂಬಾರು ಮಾಡಿರಲಿಲ್ಲ. ಸೊ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದ್ವು. ಯಾಕೆಂದರೆ ಇದ್ಕಿದ ಬೇಳೆ ತಿಂದು ತಿಂದು ಬೇಜಾರಾಗಿದೆ. ಹಾಗಾಗಿ ಮೊಳಕೆ ಹುರುಳಿಕಾಳು ಮೊಳಕೆ ಕಟ್ಟಿದ್ವು, ಅದು ಬಂದಿತ್ತು. ಸೊ ಅದನ್ನೇ ಸಾಂಬಾರು ಮಾಡಿ ತಿಂಡಿ ಎಲ್ಲ ತಿನ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಮಗೆ ಹತ್ರದಲ್ಲಿರೋ ದೇವಸ್ಥಾನ ಅಂದರೆ ಅದು ಸಿದ್ಧಗಂಗೆ ಮಠ. ಸೊ ನಾನು, ನಮ್ಮ ಹಸ್ಬೆಂಡ್, ನಮ್ಮ ಪಾಪು ಸಿದ್ಧಗಂಗೆ ಮಠಕ್ಕೇ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವು. ಸೊ ಫೈನಲಿ ಸಿದ್ಧಗಂಗೆ ಮಠದ ಹತ್ರ ಬಂದ್ವು. ಇದು ಸಿದ್ಧಗಂಗೆ ಮಠದ ಮೇಲ್ಗಡೆ ದೇವಸ್ಥಾನ ಹತ್ರನೇ ಡೈರೆಕ್ಟಾಗಿ ಹೋಗಿದ್ವು. ಅಲ್ಲಿ ಮೇಲ್ಗಡೆಯಿಂದ ಕಾಣೋಂಥ ವ್ಯೂಸ್ ಇದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ನೋಡೋದಕ್ಕೆಲ್ಲ. ನಮ್ಮ ಹತ್ರದಲ್ಲಿರೋಂಥ ದೇವಸ್ಥಾನಗಳು ಏನು ಕಮ್ಮಿ ಇರಲ್ಲ, ಎಲ್ಲ ಚೆನ್ನಾಗಿರ್ತವೆ. ಅದರಲ್ಲೂ ನಮ್ಮ ಸಿದ್ಧಗಂಗೆ ಮಠ ಅಂದರೆ ಕೇಳಬೇಕಾ, ತುಂಬ ಫೇಮಸ್. ಸೊ ದೇವಸ್ಥಾನದ ಎಂಟ್ರೆನ್ಸ್ ಇದು. ದೇವಸ್ಥಾನದ ಒಳಗಡೆ ಕೂಡ ಹೋಗ್ತಾ ಇದ್ದೀವಿ. ನನ್ನ ಮಗನಂತೂ ಹಿಡಿಯೋಕ್ಕೆ ಆಗ್ತಾ ಇರಲ್ಲ, ಅವನಿಗೆ ಎಲ್ಲಾರ ಆಚೆ ಬರ್ತಿದ್ದೀವಿ ಅಂದರೆ ಅವನಿಗೆ ಒಂಥರ ಖುಷಿ, ಆಟ ಆಡ್ಬೋದು ಅಂದ್ಬಿಟ್ಟು. ಸೊ ಫೈನಲಿ ದೇವಸ್ಥಾನದ ಒಳಗಡೆ ಕೂಡ ಹೋದ್ವಿ, ಪೂಜೆ ಮಾಡಿಸ್ಕೊಂಡು ಬಂದ್ವು. ಫ್ರೆಂಡ್ಸ್, ತುಂಬ ಜನ ಇದ್ದರು, ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇತ್ತು.
ಸೊ ಫ್ರೆಂಡ್ಸ್, ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಆಶಯಗಳನ್ನ ಈಡೇರಿಸಲಿ ಅಂತ ಕೇಳಿಕೊಂಡು. ಫ್ರೆಂಡ್ಸ್, ಇಲ್ಲಿ ಅಕ್ಕಪಕ್ಕ ಇರೋರು ಕೂಡ ಇಲ್ಲೇ ಗಂಗಮ್ಮನ ಮಾಡ್ತಾರೆ. ಗಂಗಮ್ಮನ ಮಾಡಿಕೊಂಡು ಅಲ್ಲೇ ಗಂಗೆ ದೇವಸ್ಥಾನ ಕೂಡ ಇದೆ, ಅಲ್ಲಿ ಪೂಜೆ ಮಾಡಿಸ್ಕೊತಾರೆ. ಸೊ ಫ್ರೆಂಡ್ಸ್, ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದವು. ಅಲ್ಲಿ ಕಲ್ಲಿನಲ್ಲೇ ಬಸವಣ್ಣವ್ರನ್ನ ಮತ್ತು ಶಿವಕುಮಾರ ಸ್ವಾಮೀಜಿಯವ್ರನ್ನ ಕೆತ್ತನೆ ಕೂಡ ಮಾಡಿದ್ದಾರೆ. ಸೊ ಅದನ್ನು ಕೂಡ ನೋಡ್ಬೋದು. ನಾವು ಅಲ್ಲೇ ಇರೋಂಥ ಬಸವಣ್ಣ ಎಲ್ಲ ನೋಡಿಕೊಂಡು ಹೊರಟು. ನಮಗೆ ಈ ದಿನ ತುಂಬಾ ಖುಷಿಯಿಂದ ಕಳೀತು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thanks for watching. See in the next vlog.